ಏನು ನಿಮ್ಮ ಅಣ್ಣ ತಮ್ಮಂದಿಯರಾದ ನಾವುಗಳು ನೀವುಗಳಂತೂ ಪುರಾಣ ಪುಣ್ಯಕಥೆ ಓದುವ ಕಾರ್ಯ ನಿಮ್ಮಿಂದ ಅಸಾಧ್ಯ.
ನೀನ್ ಹೋಗ್ಬೇಕು, ನೀನ್ ಹೋಗ್ಬೇಕು. ಬಾಯ್ಲಿ.
ಅದಕ್ಕೋಸ್ಕರವಾಗಿ ಇಲ್ಲಿ ಹೇಳುವಂತಹ ಪುರಾಣ ಪುಣ್ಯಕಥೆಗಳನ್ನ ಇಲ್ಲಿ ಓದುವುದು ಬೇಡ, ಕೇಳಿಯಾದರೆ ನಿಮ್ಮ ಜೀವನ ಪಾವನ ಮಾಡಿಕೊಳ್ಳುವಂತವರಾಗಿರಿ. ಸಾವಿರ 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 ಯಜ್ಞವನ್ನು ಮಾಡಿದ ಫಲವು, ಕೋಟಿ ಗಂಟಲ ಹಣವನ್ನು ಹಾಕಿ ಯಜ್ಞ ಮಾಡಿದ ಫಲವು ಒಂದೇ ಗುಗ್ಗಳವನ್ನು ಮಾಡಿದರೆ ಸಿಗುವುದಂತೆ. ಗುಗ್ಗಳವನ್ನು ಮಾಡಿಸಿದವರಿಗೆ ಮಾತ್ರ ಪುಣ್ಯ ದೊರಕಲಾರದು, ಈ ಕಾರ್ಯದಲ್ಲಿ ಪಾಲ್ಗೊಂಡ ಸಕಲರಿಗೂ ಪುಣ್ಯ ದೊರಕುವುದಂತೆ. ಅದಕ್ಕೋಸ್ಕರಾಗಿ ಮಾನವರಾಗಿ ಹುಟ್ಟಿ ಬಂದ ಬಳಿಕ ನಾವು ನೀವು ಎಲ್ಲ ಮುಕ್ತಿಯನ್ನು ಪಡೆಯಬೇಕು. ಮುಕ್ತಿಯ ಹಾದಿಯನ್ನು ಹಿಡಿಯಬೇಕಾದರೆ ಇಂತಹ ಶಿವಭಜನೆ, ಶಿವನಾಮಾಮೃತ, ಶಿವಕೀರ್ತನೆ, ಶಿವನಾಮಾಮೃತ ಸೋಪಾಯ ಪಾನ ಕಾರ್ಯದಲ್ಲಿ ನೀವು ಪಾಲ್ಗೊಂಡು ಏನು ಅಲ್ಪವೇ ಅಲ್ಪ ತಿಳಿದ ವಚನ ಹೇಳುತ್ತಿರುವ ನಮ್ಮಂತವರ ಮಾತುಗಳನ್ನು ಕೇಳಿ ಇದ್ದಂತ ಈ ದೇಹವನ್ನು ಸುಂದರವನ್ನಾಗಿ ಮಾಡಿಕೊಂಡು ಮುಕ್ತಿಯ ಹಾದಿ ಹಿಡಿಯೋಣ.
ವರುಣ ಹರಡ.
ಈ ಪ್ರಕಾರವಾಗಿ ಮಾಡಬಾರದನ್ನು ಮಾಡಿದರೆ ಆಗಬಾರದದ್ದಾಗುವುದು. ಏ ವರವನ್ನು ಕೊಟ್ಟು ಓಡಿ ಹೋದ ಹೇಳಿ ಬ್ರಹ್ಮದೇವ, ಇನ್ನು ನನಗೆ ಸಮನಾರಿರುವರು. ನಾನೇ ಸರ್ವೇಶ, ನಾನೇ ಲೋಕೇಶ, ನಾನೇ ಜಗದೀಶ. ಅತಳ ವಿತಳ ಸುತಳ ಪಾತಾಳ ತಳಾತಳ ಅಂತರಾಳ ರಸಾತಲಕ್ಕೂ ನಾನೇ ಒಡೆಯ.
ಅದೇ ಮಾಡ್ತೀರಿ, ಅದೇ ಮಾಡ್ತೀರಿ, ವಚನ ಹೇಳ್ರಿ. ಏನ್ ಮಾಡ್ತೀರಿ ನೀವು? ಮಾಡ್ತೀರಿ.
ಇನ್ನುಳಿದುಕೊಳ್ಳಲೆ.